ಬೇವ ಬೇವ, ಸ್ವಲ್ಪ ಬಾ ಬೇ ಇಲ್ಲಿ.
ಯಾಕಪ್ಪಿ?
ಸ್ವಲ್ಪ ಕೆಲಸ ಐತೆ ನಂದು, ಎದಕ್ಕೆ?
ಬಾ ಇಲ್ಲಿ, ಒಂದು ಎರಡು ನಿಮಿಷ ಮಾತಾಡ್ಬೇಕು ನಿನ್ ಜೊತೆ.
ಯಾಕೋ, ಏನಾತ?
ಬೇ, ಇಲ್ಲೇ ನಮ್ಮ ದೋಸ್ತನ ಅಣ್ಣನ ಮದುವೆಗೆ ಹೋಗಿದ್ದೆ. ಅಲ್ಲೇ ಅವರು ಗಂಡನ ಹೆಸರು ಹೇಳಾಕ ಡೈರೆಕ್ಟಾಗಿ ಹೇಳಂಗಿಲ್ಲ ಅಂತ. ಅದು ಒಡ ಒಡಪಿಟ್ಟು ಹೇಳ್ತಾರಂತ. ಎಷ್ಟು ಚಂದ ಹೇಳ್ತಾರ ಗೊತ್ತನ?
ಹ್ಞೂನಪ್ಪ, ಮತ್ತು ನಮ್ಮ ಕಡೆ ಎಲ್ಲ ಅದೊಂಥರ ಪರಂಪರೆಯಿಂದ ನಡ್ಕೊಂಡು ಬಂದಿದ್ದು, ಅದೊಂಥರ ಪದ್ಧತಿ. ಸ್ಟೇಜ್ನಾಗ ನಿಂದ್ರಿಸ ಗಂಡನ ಹೆಸರು ಕೇಳ್ತಾರ, ಅದು ಒಡಪ ಇಟ್ಟು ಹೇಳ್ಬೇಕು, ಹಂಗೈತದ.
ಹೌದನ? ಹಂಗಾರೆ ಬೇ, ನನಗೂ ಹೇಳಲ್ಲ. ಅಪ್ಪನ ಹೆಸರು ವಡಪ ಇಟ್ಟ ನಾವು ಒಂದ್ ಎರಡು ವಡಪ ಹೇಳಲ್ಲ.
ಏ ಹೋಗಲ್ಲ, ಹೆಣ್ಮಕ್ಳು ವಡಪ ಇಟ್ಟ ನಿನಗೆ ಹೇಳಾಕ.
ಇಲ್ಲ ಬೇ, ಹಂಗೆ ಅನ್ಬೇಕಂತಲ್ಲ, ಹಂಗೆ ಕೇಳ್ಬೇಕಂತ ಆಸೆ ನಾವು. ಹೇಳು.
ಯಾವ ನೆನಪಿಲ್ಲಲ್ಲಪ್ಪ ತಮ್ಮ ನನಗ.
ಬೇವ, ನೆನಪು ಮಾಡ್ಕೊಂಡು ಹೇಳ ಹಂಗ.
ಹ್ಞೂ ತಡಿ, ನೆನಪು ಮಾಡ್ಕೋತೀನಿ. ಹಾಂ, ಹೇಳ್ತೀನಿ ನೋಡು. ಬೆಳ್ಳಿ ತಾಟ್, ಬಂಗಾರ ತಾಟ್, ಹನ್ನೊಂದು ಹೋಳಿಗೆ ತಿಂದು ಇನ್ನೊಂದು ಕೇಳ್ತಾನ ನಮ್ಮ ಮಾವ.
ನನ್ನ ಗಂಡ.
ಇನ್ನೊಂದು ಹೇಳ್ತೀನಿ ನೋಡು. ಸಂಧ್ಯಾ ಕುಂತ ಹಂದಿ ಹೊಡಿತಾನ ನಮ್ಮ ಮಾವ.
ಹಾ.
ಹ್ಞೂ, ಇಷ್ಟ ಗೊತ್ತ. ಹಾಂ, ಇನ್ನೊಂದು ಐತಿ. ಗಟರ್ ದಂಡಿಗೆ ಕುಂತ ಬಟರ್ ತಿಂತಾನ ನಮ್ಮ ಮಾವ.
ಏನು ಬೇ ವಡಪ ಇಷ್ಟ ಕಾಮಿಡಿ ಆಗದಾವ?
ಹ್ಞೂ, ಅಷ್ಟ ಕಾಮಿಡಿನೂ ಇರ್ತಾವ, ಅಷ್ಟ ಅರ್ಥಪೂರ್ಣನೂ ಇರ್ತಾವ. ನಾ ಹೇಳಿದ ಬರೀ ನಿನ್ನ ಕಾಮಿಡಿ, ಒಂದೊಂದು ಅರ್ಥಪೂರ್ಣ ಭಾಳ ಇರ್ತಾವ. ಅಜ್ಜಿ ಅವ್ರ ಕಡೆ ಎಲ್ಲ ಕೇಳ್ಬೇಕು ನೋಡ. ನಮ್ಮ ಏನು ನಿಮ್ಮ ಬಾಜು ಮನಿ ಅಜ್ಜಿ ಅದಾಳ ನೋಡ, ಅಲ್ಲಿ ಕುಂತಿರ್ತಾವ ನೋಡು, ಕಟ್ಟಿಗೆ ಹೋಗಿ ಕೇಳು.
ಹೌದನ ಬೇ? ಆತ್ ತಗೋ, ಕೇಳ್ತೀನಿ ತಗೋ.
ಹ್ಞೂ.